ಪ್ರತಿಯೊಂದರಲ್ಲಿ ಸಹ ಬರೆಯುವಾಗ ಬರಿತೇವೆ ಅಂಬೇಡ್ಕರ್ ವೃತ್ತ ಅಂತ. ಆದರೆ ಅಂಬೇಡ್ಕರ್ ವೃತ್ತ ಅಂತ ಹೇಳಲಿಕ್ಕೆ ಅಟ್ಲೀಸ್ಟ್ ಅಲ್ಲಿ ಈಗ ವೃತ್ತನೇ ಇಲ್ಲ.
ನಾವು ಹಿಂದೆ ಜ್ಯೋತಿ ಸರ್ಕಲ್ ಎಂದು ಏನನ್ನು ಹೇಳ್ತಾ ಇದ್ದೇವೋ ಅದು ಈಗ ಅಂಬೇಡ್ಕರ್ ಸರ್ಕಲ್ ಆಗಿ ಬಹಳ ವರ್ಷಗಳಾದವು. ಆದರೆ ಈವರೆಗೆ ಅಲ್ಲಿ ಸರ್ಕಲ್ ನಿರ್ಮಾಣ ಆಗಲಿಲ್ಲ. ಈಗ ಅಂಬೇಡ್ಕರ್ ಅವರನ್ನು ಕೂಡ ಒಂದು ಸರ್ಕಲ್ ಮಾಡುವಾಗ ಆ ರೀತಿಯ ಒಂದು ತಾರತಮ್ಯ ಧೋರಣೆ ತಂದಿರೋದು ನಮಗೆ ಬಹಳ ಆಶ್ಚರ್ಯ ಆಗಿದೆ. ಈ ಡಿಸೆಂಬರ್ ಅಂತ್ಯದೊಳಗೆ ಅಲ್ಲಿ ಭವ್ಯವಾದ ಒಂದು ಅಂಬೇಡ್ಕರ್ ವೃತ್ತ ನಿರ್ಮಾಣ ಆಗಬೇಕು.
ನಮ್ಮ ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅಂದರೆ ಅದು ಕೇವಲ ಒಂದು ಜಾತಿ ಅಥವಾ ಒಂದು ಸಮಾಜದ ವ್ಯಕ್ತಿ ಅವರಲ್ಲ. ಅವರಿಡೀ ನಮ್ಮ ಇಡೀ ಭಾರತದ ಎಲ್ಲ ಜನರ ಯಾರು ನೊಂದವರಿದ್ದಾರೆ ಅವರೊಂದು ಆಶಾಕಿರಣ ಆಗಿಕೊಂಡು ಅವರು ಮಹಾನಾಯಕರಾಗಿದ್ದವರು. ಆದರೆ ಇವತ್ತು ಅವರದ್ದೊಂದು ಎಷ್ಟೇ ಸಮಯದಿಂದ ನಾವು ಪ್ರತಿಯೊಂದರಲ್ಲಿ ಸಹ ಬರೆಯುವಾಗ ಬರಿತೇವೆ ಅಂಬೇಡ್ಕರ್ ವೃತ್ತ ಅಂತ. ಆದರೆ ಅಂಬೇಡ್ಕರ್ ವೃತ್ತ ಅಂತ ಹೇಳಲಿಕ್ಕೆ ಅಟ್ಲೀಸ್ಟ್ ಅಲ್ಲಿ ಈಗ ವೃತ್ತನೇ ಇಲ್ಲ. ಇವತ್ತು ಸ್ಮಾರ್ಟ್ ಸಿಟಿಯ ಒಂದು ಯೋಜನೆಯಲ್ಲಿ ಅದನ್ನು ಒಂದು ಅಲ್ಲಿ ಒಂದು ಉತ್ತಮವಾದ ಒಂದು ವೃತ್ತ ಮಾಡ್ತಾರೆ ಒಂದು, ಮತ್ತು ಅಲ್ಲಿ ಒಂದು ಒಳ್ಳೆಯ ಅವರ ಒಂದು ಪುತ್ಥಳಿಯನ್ನು ಒಂದು ಮಾಡ್ತಾರೆ ಎಂಬ ಭಾವನೆ ಇತ್ತು. ಇತ್ತೀಚೆಗೆ ನಾವು ಅದನ್ನು ವಿಷಯ ಕೇಳಿದ ನಮಗೆ ತುಂಬ ಬೇಸರ ಆಯಿತು. ಯಾಕೆಂದರೆ ಅವರು ಇವತ್ತು ನಮ್ಮ ಯುವಜನತೆಗೆ ಸ್ಫೂರ್ತಿಯಾಗಿ ಅವರು ಆಗಬೇಕಾದವರೇ ಅಂಬೇಡ್ಕರ್ ಅವರು. ಯಾವತ್ತು ಯಾರಿಗಾದರೂ ಇವತ್ತು ನಮ್ಮ ಯುವಜನತೆ ಒಂದು ಬೇರೆ ತಪ್ಪು ದಾರಿಗೆ ಹೋಗ್ತಾರೆ, ಅವರಿಗೆ ಸ್ಫೂರ್ತಿ ಆಗಬೇಕಾದ್ರೆ ಅಂಬೇಡ್ಕರ್ ಅವರು. ಯಾಕಂದರೆ ಅವರು ತನ್ನ ಬಾಲ್ಯ ಜೀವನದಿಂದ ಯಾವ ಕಷ್ಟದಲ್ಲಿ ಇದ್ದರೂ ಕೂಡ ಅವ್ರು ಯಾವ ರೀತಿಯಲ್ಲಿ ಎಷ್ಟು ಉನ್ನತೀಕರಣ ಆಗಿದ್ದಾರೆ, ಯಾವ ರೀತಿಯಲ್ಲಿ ಎಷ್ಟೆಷ್ಟು ದೊಡ್ಡ ಡಿಗ್ರಿಯನ್ನು ಪಡೆದಿದ್ದರೆ ಒಂದು ಉನ್ನತ ನಾಯಕರಾಗಿ ಬೆಳೆದದು, ಅದು ಇವತ್ತು ನಮ್ಮ ಮಕ್ಕಳಿಗೆ ಸ್ಫೂರ್ತಿ ಆಗಬೇಕು. ಅಂಥವರ ಒಂದು ಪುತ್ಥಳಿಯನ್ನು ಮಾಡುವಾಗ ಒಂದು ಉತ್ತಮ ರೀತಿಯಲ್ಲೇ ಮಾಡಿದ್ರೆ ಒಳ್ಳೆಯದು, ಯಾವುದೋ ಒಂದು ಮೂಲೆಯಲ್ಲಿ ಮಾಡಿದರೆ ಸರಿಯಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಜ್ಯೋತಿ ಸರ್ಕಲ್ ಅಂತ ಮೊದಲು ಹೇಳ್ತಿದ್ದೆವು, ಆನಂತರ ಅಂಬೇಡ್ಕರ್ ವೃತ್ತ ಅಂತ ಹೇಳ್ತಿದ್ದೆವು. ಇವತ್ತು ನಾವು ಈಗ ನಮ್ಮ ಹಿರಿಯರು ಲೋಲಕ್ಷಣ ಹೇಳಿದ್ದಾರೆ, ಡಿಸೆಂಬರ್ ಒಳಗೆ ಒಂದು ಸುಸಜ್ಜಿತವಾದ ಒಂದು ವೃತ್ತವನ್ನು ನಿರ್ಮಾಣ ಮಾಡಿ ಅಲ್ಲಿ ಅದರಲ್ಲಿ ಒಂದು ಅವರ ಸ್ಟ್ಯಾಚ್ಯೂವನ್ನು ಮಾಡಬೇಕು. ನಮ್ಮ ಎಲ್ಲರ ಒಂದು ಒತ್ತಾಯ ಆಗಿದೆ. ಆದಷ್ಟು ಬೇಗ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಆಗಿರ್ಬೋದು, ಸ್ಮಾರ್ಟ್ ಸಿಟಿ ಆಗಿ ಸಂಬಂಧ ಇಲಾಖೆಯವರು ಆದಷ್ಟು ಕೂಡಲೇ ಇದಕ್ಕೆ ಕಾರ್ಯಪ್ರವೃತ್ತರಾಗೆಂದು ಭಾವಿಸ್ತೇವೆ. ಇಲ್ಲದಿದ್ದರಲ್ಲಿ ಒಂದು ವೇಳೆ ಇದರಲ್ಲಿ ಕೂಡ ತಾರತಮ್ಯ ಮಾಡಿಕೊಂಡು ಏನಾದರೂ ಸ್ವಲ್ಪ ನಾಟಕೀಯ ರೀತಿ ಮಾಡಿದರೆ ಮುಂದಿನ ದಿನದಲ್ಲಿ ಎಲ್ಲ ತುಳುನಾಡಿನ ಎಲ್ಲ ಜನರು ಅದರ ವಿರುದ್ಧವಾಗಿ ಸಂಬಂಧಪಟ್ಟವರ ಯಾರ ಆ ಒಂದು ಪ್ರಕ್ರಿಯೆಯನ್ನು ಮಾಡಿದ ಅವರ ವಿರುದ್ಧವಾಗಿ ಒಂದು ನಾವು ಎದ್ದು ನಿಂತು ಹೋರಾಟ ಮಾಡಬೇಕಾಗ್ತದಂತ ನಾವು ಎಚ್ಚರಿಕೆಯನ್ನು ಇಡ್ತೇವೆ. ನಮಸ್ಕಾರ.
ಇಲ್ಲಿ ಬಹಳ ವರ್ಷಗಳಿಂದ ನಾವು ಹಿಂದೆ ಜ್ಯೋತಿ ಸರ್ಕಲ್ ಎಂದು ಏನನ್ನು ಹೇಳ್ತಾ ಇದ್ದೇವೋ ಅದು ಈಗ ಅಂಬೇಡ್ಕರ್ ಸರ್ಕಲ್ ಆಗಿ ಬಹಳ ವರ್ಷಗಳಾದವು. ಆದರೆ ಈವರೆಗೆ ಅಲ್ಲಿ ಸರ್ಕಲ್ ನಿರ್ಮಾಣ ಆಗಲಿಲ್ಲ. ನಾವು ಸ್ಮಾರ್ಟ್ ಸಿಟಿಯವರು ಒಂದು ಒಳ್ಳೆಯ ಸರ್ಕಲ್ ನಿರ್ಮಾಣ ಮಾಡ್ತಾರೆ, ಎಲ್ಲರಿಗೂ ಒಳ್ಳೆಯದಾಗಿ ಕಾಣುವ ರೀತಿಯಲ್ಲಿ ಅಂಬೇಡ್ಕರ್ ಒಂದು ಸರ್ಕಲ್ ನಿರ್ಮಾಣ ಮಾಡ್ತಾರೆ ಎಂಬ ಒಂದು ಆಶಯವನ್ನು ಇಟ್ಟುಕೊಂಡಿದ್ದೆವು. ಆದರೆ ಕಳೆದ 2 ದಿನಗಳ ಹಿಂದೆ ನಮ್ಮ ಗಮನಕ್ಕೆ ಬಂತು ಏನು ಹೇಳಿದರೆ, ಅಲ್ಲಿ ಸರ್ಕಲ್ ನಿರ್ಮಾಣ ಮಾಡೋದಿಲ್ಲ, ಬದಲಿಗೆ ನಮ್ಮ ಬಾವುಟಗುಡ್ಡೆಯಿಂದ ಕೆಳಗೆ ಬರುವಾಗ ರೈಟ್ಗೆ ಟರ್ನ್ ಆಗಿ ಸಿಂಡಿಕೇಟ್ ಸ್ಟಾಪಿಗೆ ಹಂಪನಕಟ್ಟೆ ಹೋಗುವ ಒಂದು ಡಿವಿಯೇಷನ್ ಮಾಡಿದ್ದಾರೆ, ತಾವು ನೋಡ್ಬೋದು. ಅದರ ಜಾಗದಲ್ಲಿ ಒಂದು ಸ್ವಲ್ಪ ಸಣ್ಣ ಜಾಗ ಇದೆ, ಅದಕ್ಕೆ ಈಗ ಸಿಮೆಂಟ್ ಕಟ್ಟಿ ಎಲ್ಲ ಮಾಡಿದ್ದಾರೆ. ಅಲ್ಲಿ ಒಂದು ಸಣ್ಣ ಅಂಬೇಡ್ಕರನ್ನೆಲ್ಲ ಇಡ್ಲಿಕ್ಕೆ ಬೇಕಾದಂಥ ಒಂದು ಸ್ತೂಪ ಆದ ರೀತಿಯಲ್ಲಿ ಮಾಡೋಣ ಎಂಬ ಒಂದು ಆಲೋಚನೆಯನ್ನು ಅವರು ಮಾಡಿದ್ದಾರೆ. ಇದು ವಿಷಯ ಗೊತ್ತಾದ ಕೂಡಲೇ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದೆವು. ಮೇಯರ್ ಅವರನ್ನು, ಮೇಯರ್ ಕಮಿಷನರ್ ಅವರನ್ನು, ಸ್ಮಾರ್ಟ್ ಸಿಟಿಯ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡಿ ಯಾಕೆ ಹೀಗೆ ಆಗಿದೆ ಎಂಬ ಬಗ್ಗೆ ಒಂದು ಚರ್ಚೆ ನಡೆಸಿದೆ. ಬಹಳ ಇಂಟ್ರೆಸ್ಟಿಂಗ್ ಏನು ಹೇಳಿದರೆ, ಅಲ್ಲಿ ಯಾವುದೇ ಜಾಗದ ಸಮಸ್ಯೆ ಇಲ್ಲ, ಅದನ್ನು ಅಲ್ಲಿಯ ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಕೂಡ ಒಪ್ತಾರೆ. ಅದರಲ್ಲಿ ಸರ್ಕಲ್ ಮಾಡೋದು ಬಿಟ್ಟು ಬೇರೆ ಕಡೆಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆವು. ನಿನ್ನೆ DC ಅವರನ್ನು ಭೇಟಿ ಮಾಡುವಾಗಲೂ ಅದನ್ನು ಹೇಳಿದ್ದೇವೆ. ದಲಿತರನ್ನ ಸಾಮಾಜಿಕ ಪ್ರತ್ಯೇಕತೆಗೆ ಒಳಪಡಿಸ ಬಂದಿರೋದು ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಈಗ ಅಂಬೇಡ್ಕರ್ ಅವರನ್ನು ಕೂಡ ಒಂದು ಸರ್ಕಲ್ ಮಾಡುವಾಗ ಆ ರೀತಿಯ ಒಂದು ತಾರತಮ್ಯ ಧೋರಣೆ ತಂದಿರೋದು ನಮಗೆ ಬಹಳ ಆಶ್ಚರ್ಯ ಆಗಿದೆ. ಅದಕ್ಕಾಗಿ ನಾವು ಬೇರೆ ಏನನ್ನು ಹೇಳ್ತಾ ಇಲ್ಲ. ನಮ್ಮ ಸುತ್ತಮುತ್ತಲ ಇರುವಂಥ ನಾರಾಯಣ ಗುರು ಸರ್ಕಲ್ ಇರ್ಬೋದು, ಅಥವಾ ಗೋವಿಂದ ಪೈ ಅವರ ಹೆಸರಿನ ಸರ್ಕಲ್ ಇರ್ಬೋದು, ಅಥವಾ ಅಲ್ಲಿ ಸರ್ವಜ್ಞ ಸರ್ಕಲ್ ಇರ್ಬೋದು. ಆ ಜಾಗ ಅಲ್ಲಿ ಎಷ್ಟು ಬೇಕಾಗ್ತದೆ ಎಂಬುದನ್ನು ಬಳಸಿಕೊಂಡು ಅಲ್ಲಿ ಆ ರೀತಿಯಲ್ಲಿ ಒಂದು ಭವ್ಯವಾದ ಸರ್ಕಲನ್ನು ಮಾಡಬೇಕು. ಅದು ಮತ್ತು ಒಂದು ಪ್ರೇರಣೆ ಆಗಬೇಕು. ಆ ಸರ್ಕಲ್ ನೋಡುವಾಗ ಅಂಬೇಡ್ಕರ್ನಂಥ ಒಬ್ಬ ಊಟಕ್ಕಿಲ್ಲದ ಮನುಷ್ಯ ಯಾವ ರೀತಿಯಲ್ಲಿ ಬೆಳೆದು ಎಲ್ಲರಿಗೆ ಸ್ಫೂರ್ತಿಯಾದ ಎಂಬ ಒಂದು ಆಲೋಚನೆ ಬರಬೇಕು. ಆ ಹಿನ್ನೆಲೆಯಲ್ಲಿ ನಾವು ತಮ್ಮ ಮೂಲಕ ಸಮಾಜವನ್ನು ಮತ್ತು ಸರ್ಕಾರವನ್ನು ಒತ್ತಾಯಿಸಲಿಕ್ಕೆ ಅಲ್ಲಿ ಭವ್ಯವಾದ ಸರ್ಕಲ್ ಆಗಬೇಕು. ಮತ್ತು ಆ ಮೂಲಕ ಬಹಳ ವರ್ಷಗಳಿಂದ ಸಾಕಷ್ಟು ಸಂಘಟನೆಗಳು ಅದರ ಪರವಾಗಿ ಹೋರಾಟ ಮಾಡ್ತಾ ಬಂದಿವೆ. ಅದು ಮಾಡ್ತಾ ಬಂದುವಂಥ ಪರಿಸ್ಥಿತಿ ನಿರ್ಮಾಣ ಅದು ಕೂಡ ವಿಷಾದನೀಯ. ಯಾಕಂದರೆ ಯಾವುದೋ ಅಂಥ ಹೋರಾಟಗಳಿಲ್ಲದೆ ಇಲ್ಲಿ ಸರ್ಕಲ್ಗಳು ನಿರ್ಮಾಣ ಆಗಿವೆ. ಈ ಡಿಸೆಂಬರ್ ಅಂತ್ಯದೊಳಗೆ ಅಲ್ಲಿ ಭವ್ಯವಾದ ಒಂದು ಅಂಬೇಡ್ಕರ್ ವೃತ್ತ ನಿರ್ಮಾಣ ಆಗಬೇಕು.